ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರದ ಹಾವೇರಿ ಜಿಲ್ಲೆ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಬಂಕಾಪುರ ಪಟ್ಟಣದಲ್ಲಿ ಬಂಕಾಪುರ ಪುರಸಭೆಯ ವಾರ್ಡ್ ನಂಬರ್ ಹದಿನೈದರಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರಾ. ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ನಮ್ಮ ಜೊತೆ ವಾರ್ಡ್ ನಂಬರ್ ಹದಿನೈದರ ಸದಸ್ಯರಾಗಿರ್ತಕ್ಕಂಥ ಶಂಶಾದ್ ಬಾನು ಹಜರೆ ಸಾಬ್ ಡಾನೇಬಾಗ್ ಅವರು ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ವೀಕ್ಷಕರೇ, ಇವರ ವಿಚಾರಗಳನ್ನು ಇವರ ಯಜಮಾನರಾಗಿರ್ತಕ್ಕಂಥ ಹಜರೆ ಸಾಬ್ ಡಾನೇಬಾಗ್ ಅವರು ಕೂಡ ಇದ್ದಾರೆ. ಕೆಲವೊಂದಿಷ್ಟು ಕಾರಣದಿಂದ ಮೇಡಮ್ ಅವರು ಹೊರಗಡೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜೊತೆ ಡಾನೇಬಾಗ್ ಅವರು ಕೂಡ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಈ ಅವರ ವಾರ್ಡಿನಲ್ಲಿ ಡೆವಲಪ್ಮೆಂಟ್ ವಿಷಯಗಳನ್ನಾಗಿರಲಿ, ಲೋಕಸಭೆ ಚುನಾವಣೆ ಆಗಿರಲಿ, ಮತದಾರರ ಅಭಿಪ್ರಾಯ ಯಾವ ಕಡೆ ಇದೆ ಅನ್ನೋಂಥ ವಿಚಾರಗಳನ್ನು ಅವರಿಂದ ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ತಮ್ಮ ಮಾತುಗಳನ್ನು ಪ್ರಾರಂಭ ಮಾಡೋಕ್ಕೆ ಮುಂಚೆ ತಮ್ಮ ಸಣ್ಣ ಕಿರು ಪರಿಚಯ, ತಮ್ಮ ಹೆಸರು, ತಾವು ಯಾರು, ಏನು ಸ್ವಲ್ಪ ಹೇಳಿ ಸರ್.
ನಾನು ಹಜರತ್ ಸಾಬ್ ಡಾನೆಬಾಗ್ ರೀ, ಹದಿನೈದು ವಾರ್ಡ್ ಮೆಂಬರ್ ರೀ ಸರ. ಶಂಷಾದ್ ಡಾನೆಬಾಗರ್ ಅವ್ರ ಗಂಡರು ಸರ್. ನಾನು ಅವ್ರ ಯಜಮಾನ್ರು ನಾನು.
ಅವ್ರ ಯಜಮಾನರು. ಸರಿ ಸರ್. ಮೇಡಮ್ ಅವರು ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ ತಿಂಗಳಲ್ಲಿ ಪ್ರಚಾರಕ್ಕೆ ನೀವು ಕೂಡ ಹೋಗ್ತಿದ್ರಿ, ಪ್ರಚಾರ ಮಾಡಿದ್ರಿ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದರು ಕೂಡ.
ಹೌದು ರೀ ಸರ್. ಆರ್ಸ್ ಬಂದೀವಿ ರೀ ಸರ್, ಆರ್ಸ್ ಬಂದೀವಿ ರೀ ಸರ್.
ನಿಮ್ಮ ವಾರ್ಡಿನಲ್ಲಿ ಏನೇನು ಕೆಲಸಗಳನ್ನು ಆಗಬೇಕಾಗಿತ್ತು, ಏನೇನು ಕೆಲಸಗಳನ್ನು ಆಗಿದ್ದಾವೆ ಸರ್?
ರೋಡ್ ಆಗ್ಬೇಕು ರೀ ಸರ, ಕಾಲುವೆ ಆಗಬೇಕು, ಸಿಡಿ ಆಗ್ಬೇಕು ರೀ, ಬೋರ್ಗಳು ಎರಡು ಬೋರ್ ಹೊಡೆಸ್ಬೇಕು ರೀ ಸರ್. ನೀರಿಂದು ಭಾಳ ತೊಂದರೆ ಐತೆ ರೀ, ನೀರಿಂದು ಭಾಳ ಸಮಸ್ಯೆ ಅದಾವೆ ರೀ ಸರ. ಎಲ್ಲ ಪೂರ್ತಿ ಅವ್ರು ಏನೇನು ಕೆಲಸ ಇರ್ತೈತಲ್ಲ ರೀ ಸರ, ಪೂರ್ತಿ ಮಾಡಿಸ್ಬೇಕು ಅನ್ನೋದು ಇದು ಇದೈತೆ ರೀ ಸರ್. ಅವ್ರು ಯಾರೇನು ಏನೇನು ಹೇಳ್ತಾರಲ್ಲ ರೀ, ಆ ಥರ ಪೂರ್ತಿ ಮಾಡ್ಬೇಕು ಅನ್ನೋದು ಭಾಳ ಸ ಇದು ಇದು ಗಂಭೀರವಾಗೈತೆ ರೀ ಸರ್.
ಸರಿ ಸರ್.
ಮಾಡೇ ಮಾಡ್ತೀನಿ ರೀ ಸರ್ ನಾನು.
ಸರಿ, ನಿಮ್ಮ ವಾರ್ಡಿನಲ್ಲಿ ಇರುವಂಥ ಒಟ್ಟು ಮತದಾರ ಎಷ್ಟು ಸರ್?
ನನ್ನ ವಾರ್ಡ್ನಾಗ ಮುನ್ನೂರ ಇಪ್ಪತ್ತು ಅದಾವೆ ಸರ್. ನನ್ನ ವಾರ್ಡ್ನಾಗ ಮತದಾರ ನನಗೆ ಒಂದುನೂರ ಎಪ್ಪತ್ತ್ಮೂರು ಬಿದ್ದೈತೆ ರೀ ಸರ್.
ಅದ ಅದರಲ್ಲಿ ನಿಮಗೆ ಬಿದ್ದಿದ್ದು ಎಷ್ಟು ಮತಗಳು? ಲೀಡಿಂಗ್ ಆಗಿದ್ದು ಎಷ್ಟು?
ಲೀಡಿಂಗ್ ಆಗಿದ್ದು ಒಂದು ಎಪ್ ಎಪ್ಪತ್ತ್ಮೂರು ಆಗೈತೆ ರೀ ಸರ್.
ಅಂತರ ಎಪ್ಪತ್ತ್ಮೂರು ಅಂತರದಿಂದ ತಾವು ಆಯ್ಕೆ ಆದ್ರಿ.
ಐದು ಆಯ್ಕೆ ಆಗಿವೆ ಸರ್.
ಪ್ರಚಾರಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಮತದಾರರು ನಿಮ್ಮ ಮುಂದಗಡೆ ಯಾವ ಕೆಲಸದ ಬಗ್ಗೆ ಮತ್ತು ಯಾವ್ಯಾವ ಅಭಿವೃದ್ಧಿಗಳ ಬಗ್ಗೆ ನಿಮ್ಮ ಮುಂದಗಡೆ ಪ್ರಸ್ತಾವನೆ ಮಾಡ್ತಿದ್ರು, ಈ ಕೆಲಸ ಆಗಬೇಕು, ಆ ಕೆಲಸ ಆಗ್ಬೇಕಂತ?
ಹ್ಞೂ ಅದೇ ರೀ ಸರ್, ಕಾಲುವೆದ್ದು ಸಮಸ್ಯೆ ಐತ್ರಿ ಸರ್. ಕಾಲುವೆ ರೀ, ರೋಡ್ ರೋಡಿಂದ ಐತ್ರಿ ಸರ್. ಮತ್ತು ನೀರು ಒಂದು ಬತ್ತಲ್ಲಿ ಅಲ್ಲಿ ನಿಂದ್ರಾಕ ಕುಂತೈತ್ರಿ ಸರ್. ಗುಲ್ಮಿ ರಹಮಾನ್ ಸಾಬರ್ ಅಂತಲ್ಲಿ ಮನೆ ಅಂತಲ್ಲಿ ನೀರಿಂದ ಭಾಳ ಅಭಾವ ಐತ್ರಿ ಸರ್. ಅಲ್ಲಿ ಹೊಲಸು ನೀರು ಭಾಳ ಹೊಂಟೈತ್ರಿ ಸರ್, ಗಂಭೀರವಾಗಿ ನೀರು ಭಯಂಕರ ಹೊಂಟೈತ್ರಿ. ಅದು ಒಂದು ಬತ್ತಲ್ಲಿ ನಿಂದ್ರಾಕ ಕುಂತೈತ್ರಿ. ಅವ್ರಿಗೆ ಪರಂಡೆ ಅವ್ರಿಗೆ ರೀ ಭಾಳ ತೊಂದರೆ ಆಗಾಕುಂತೈತ್ರಿ ಸರ್. ಅಲ್ಲಿ ಹೋಗಾಕ ನೀರು ಹೋಗಾಕ ಅವಕಾಶನೇ ಇಲ್ಲ ರೀ. ಗಾಡಿ ಕಟ್ಟೈತ್ರಿ, ಕಟ್ಟಿದ್ದೈತ್ರಿ. ಅಲ್ಲಿ ನೀರಿಂದ ಭಾಳ ಸಮಸ್ಯೆ ರೀ. ಇದು ಹೊಲ್ಸಾಟ್ ನೀರು ಇವ್ರು ಜಗಳ ಇದು ಜಳಕ ಗಿಳಕ ಮಾಡ್ತಾರಲ್ಲ ರೀ ಮನೆ ಕೆಲ್ಸಕ್ಕೆ, ಆ ಪೂರ್ತಿ ನೀರು ನಿಂದಿರ್ತೈತೆ ರೀ. ಅಲ್ಲಿ ಹೋಗಾಕ ಅವಕಾಶನೇ ಇಲ್ಲ ರೀ.
ಪಂಚಾಯತಿದ್ದವ್ರು ಹೇಳಿದ್ರೆ ನಿಮ್ಮ ಜಾಗ ಇಲ್ಲ, ಅವ್ರ ಜಾಗ ಇಲ್ಲ ಅಂತಾರೆ ರೀ.
ಹ್ಞೂ
ಮೊದಲಿಂದ ಗುಲ್ಮೀರ್ ರೆಹಮಾನ್ ಸಾಬ್ ಅವ್ರ ಮನೇಲಿಂದ ಅವ್ರು ಹೇಳಿದ್ದಕ್ಕೆ ಪೈಪ್ ಹಾಕಿ ಅಲ್ಲಿ ಮಠ ಐತ್ರಿ ಒಂದು, ಮಠದಾಗ ನೀರು ಬಿಡೋಕೆ ಅವಕಾಶ ಕೊಟ್ಟಿದ್ರು ಅವರು. ಈಗೆಲ್ಲ ಬಂದ್ ಮಾಡ್ಯಾರ ರೀ. ಬಂದ್ ಮಾಡಿದ್ರುಟ್ಲೆ ಅವ್ರಿಗೆ ಜನಕ್ಕೆ ಭಯಂಕರ ತೊಂದರೆ ಆಗೋಂತೈತ್ರಿ ಸರ್. ಮತ್ತೊಂದು ರೀ, ಅಲ್ಲೇ ಪರಂಡೆ ಮನೆ ಅಂತಲೇ ಒಂದು ಗೋಡೆ ಕಟ್ಟಿದ್ದೈತ್ರಿ ಸರ್. ಹಾದಿ ಒಂದು ನಾಲ್ಕು ಫುಟ್ ಹಾದಿ ಐತ್ರಿ. ಅಷ್ಟ್ರಾಗ ಎರಡು ಫುಟ್ ಹಾದಿ ಕಟ್ ಮಾಡ್ಯಾರ ರೀ. ಎರಡು ಫುಟ್ನಾಗ ಬೈಕ್ ಬರಬೇಕು, ಬೈಕ್ ಹೋಗಬೇಕು, ಅಷ್ಟು ತೊಂದರೆ ಅದಾವ್ರಿ ಸರ್ ಅಲ್ಲಿ. ಅಲ್ಲಿ ಹೇಳಿದ್ಬಿಟ್ಲೆ ಆ ಮನೆಯವರು ಅವ್ರ ಹಿಂದೆ ಹೋಗೋಕೆ ಜಾಗನೇ ಇಲ್ಲ ಅವ್ರಿಗೆ, ನಾವು ಹೋಗೋಕೆ ಕೊಡೋಂಗಿಲ್ಲ, ಅವ್ರು ಏನು ಮಾಡ್ತಾರೆ ಮಾಡಲಿ ಅಂದ್ಬಿಟ್ಟು ನಾವು ಪಂಚಾಯತಿಯವ್ರಿಗೆಲ್ಲರಿಗೆ ಇವತ್ತು ನಿನ್ನೆ ಹೋಗಿದ್ದೀವಿ ಸರ್ ಪುರಸಭಕ್ಕೆ.
ಹ್ಞೂ
ನಿನ್ನೆ ಹೋಗಿ ಹೇಳಿದ್ಬಿಟ್ಲೆ ಚೀಫ್ ಆಫೀಸರ್ ಆ ಮೇಡಮ್ ಅದಾರಲ್ರಿ ಅವ್ರು ವಾರ್ಡ್ ನಮ್ಮ ನಮ್ಮ ವಾರ್ಡ್ ಮೆಂಬರ್ ಅದಕ್ಕೆ ಸಂಬಂಧಪಟ್ಟಿದ್ದು ಅವ್ರಿಗೆ ಹೇಳಿದ್ವಿ ರೀ. ಹೇಳಿದ ಕೂಡ್ಲೆ ಅವ್ರು ನಾನು ಹೋಗಿ ಸತ ಹೇಳಿದ್ರಿ ಅವ್ರಿಗೆ, ಹೋಗಕ್ಕೆ ಅಗದಿ ತೊಂದರೆ ಐತ್ರಿ, ಅದು ನೀವು ಬಗೆಹರಿಸ್ಲೇಬೇಕು, ಏನಿದ್ದಿದ್ದು ನಿಜ ಏನಿದ್ದಿದ್ದು ಅದು ಬಗೆಹರಿಸ್ಲೇಬೇಕು.
ಹ್ಞೂ
ಅವ್ರದ್ದು ಅವ್ರದ್ದು ಪೇಪರ್ ತೊಗೋರಿ, ಇವ್ರದ್ದು ಪೇಪರ್ ತೊಗೊಂಡು ಜಲ್ದಿ ಇದು ಮಾಡುವಂಟ್ಲೆ ಏನಂದಾರೆ ಅವರು, ನಾವು ತೆಗಿತೀವಿ ಇಲೆಕ್ಷನ್ ಆಗಲಿ, ಇಲೆಕ್ಷನ್ ಸಭೆಲಿಂದ ಅವು ಅವ್ರು ಬಂದ ತಕ್ಷಣ ಇದು ಇಲೆಕ್ಷನ್ ಆದ ತಕ್ಷಣ ನಾವು ಸರಿ ಮಾಡ್ತೀವಿ ಅಂತ ಅಂದಾರೆ ಸರ್.
ಸರಿ ಸರ್, ಈಗ ನಿಮ್ಮ ವಾರ್ಡಿನಲ್ಲಿ ನೀರಿನ ಸಮಸ್ಯೆ ಆಗಿರಲಿ ಅಥವಾ
ಹ್ಞೂ ನೀರಿನ ಸಮಸ್ಯೆಕರ ನೋಡ್ರಿ ಈಗ ಸರ, ಈಗ ಮೂವತ್ತು ದಿವಸ ಆಯ್ತು ರೀ ಸರ್. ಇದು ಪೈಪ್ ಲೈನ್ ಏನು ಕೆಲಸ ನಡ್ದಾವಲ್ರಿ ಸರ್, ಪೈಪ್ ಲೈನ್ ಮನೆ ಮನೆ ಹಾಂ ಜೆ ಜೆ ಪೈಪ್ ಲೈನ್ ನಡ್ದಾವಲ್ರಿ ಸರ್.
J J J L.
ಆ ಏನು ಮಾಡಂತಾರೆ ಸರ, ಡೀಪ್ ತೆಗ್ಯಾಕ ಕುಂತಾರೆ ರೀ ಅವರು, ತೆಗ್ಯಾಕ ಕುಂತಾರೆ, ರಿಪೇರಿ ಮಾಡಾಕ ಕುಂತಾರೆ ರೀ, ಯಾ ಮತ್ತು ಹೊಡ್ಯಾಕ ಕುಂತೈತೆ ರೀ ಪೈಪ್.
ಹ್ಞೂ
ಈ ನನ್ನ ವಾರ್ಡ್ ಹದಿನೈದು ಹದಿನಾರು ವಾರ್ಡ್ನಾಗ ಮೂವತ್ತು ದಿವಸ ಆತು ರೀ ನೀರು ಒಟ್ಟೆ ಬಂದಿಲ್ಲ ಸರ್.
ಹ್ಞೂ ಹ್ಞೂ
ನೀರಿಂದ ಚೀಫ್ ಆಫೀಸರ್ ಹೇಳಿ ಹೇಳಿದ ಕೂಡಲೇ ಏನಂತಾರೆ ರೀ, ಅಲ್ಲಿ ಹೋದ ಕೂಡಲೇ ಅವ್ರಂತಲ್ಲಿ ಚೀಫ್ ಆಫೀಸರ್ ನೋಡ್ರಿಪ್ಪ ಹಿಂಗೈತಿ, ಮೂವತ್ತು ದಿವಸ ಆತು ನೀರೇ ಬಂದಿಲ್ಲ, ಅದ್ರ ಸಂಬಂಧ ನೀವು ಗ ಬಗೆಹರಿಸಿ ನಮ್ಗೆ ನಾಳೆ ಮಾಟ ನೀರು ಬಿಡ್ಬೇಕಂದ್ಬಿಟ್ಲೆ ಅವ್ರು ಏನಂತಾರೆ, ರಿಪೇರಿ ಮಾಡಾಕ ಕುಂತೀವಿ, ರಿಪೇರಿ ಆದ ತಕ್ಷಣ ಬಿಡ್ತೀವಿ, ಆದ ತಕ್ಷಣ ಬಿಡ್ತೀವಿ ಅಂದ್ಬಿಟ್ಲೆ ಅವರು ಅಧಿಕಾರಿಗಳು ಏನಂತಾರೆ, ಅವ್ರಿಗೆ ನಮ್ಗೆ ಅದು ಇದು ಕೆಲಸ ಮಾಡೋರು ಅಂತಲ್ಲಿ ಹೋಗೋದು, ಅವ್ರು ಚೀಫ್ ಆಫೀಸರ್ ಹೋಗೋಟ್ಲೆ ನಾವು ಹೋದಿವಿ ರೀ, ಅವ್ರಿಗೆ ನಾವು ಅವ್ರ ಫೋನ್ಲಿಂದ ನಮ್ಗೆ ಹಚ್ಕೊಡ್ತಾರೆ ಅವ್ರು. ಹಚ್ಕೊಡೋಟ್ಲೆ ಆತ್ರಪ್ಪ ಮಾಡಿಸ್ತೀವಿ ಮಾಡಿಸ್ತೀವಿ ಅಂತಾರೆ, ಮಾಡಿಸ್ತೀವಿ ಅಂತಾರೆ, ಮಾಡ್ಸಂಗೆ ಇಲ್ಲ ರೀ. ಮತ್ತೇನು ರೀ ವಾರ್ಡಿಗೆ ಒಂದೊಂದು ಬೋರ್ ಅದಾವೆ ರೀ, ಆ ಬೋರ್ ಟ್ಯಾಂಕ್ ಐತೆ, ಟ್ಯಾಂಕ್ ಕುಂದ್ರಸ್ತಾರೆ ರೀ, ಆ ಟ್ಯಾಂಕ್ಲಿಂದ ನೀರು ತೊಗೊತೀವಿ ರೀ. ಮತ್ತು ಕೇಸಿಂಗ್ ಪೈಪ್ ಎರಡು ಬೋರ್ ಅದಾವೆ ರೀ, ಹದಿನೈದು ವಾರ್ಡ್ಗೆ ಒಂದು ರೀ, ಹದಿನಾರು ವಾರ್ಡ್ಗೆ ಒಂದು. ಕೇಸಿಂಗ್ ಎಲ್ಲ ಹೊಡೆದು ಬಿಟ್ಟಾವೆ ರೀ, ಕೇಸಿಂಗ್ ಪೈಪ್ ಕೇಸಿಂಗ್ ಪೈಪ್ ಹೊಡೆದವ್ರಿ. ಒಂದು ನಮ್ಮ ಬೋರಿಂದ ಅದು ಡಬ್ಬಿನ ಸುಟ್ಟೈತೆ ರೀ. ಅದು ನಾವು ಮುನ್ನೂರು ನಾಲ್ಕುನೂರು ರೂಪಾಯಿ ಕೊಟ್ಟು ನಾವು ರಿಪೇರಿ ಮಾಡಿಸಿ ಈಗ ನಡ್ಸಿ ನಡ್ದೈತೆ ರೀ. ಈಗ ನೀರಿಂದ ಮಾತ್ರ ಭಾಳ ತೊಂದರೆ ನೀರಿಂದ. ಇಲ್ಲಿ ಮತ್ತೇನು ರೀ, ನಮ್ಮ ವಾರ್ಡ್ನಾಗ ಮುಸ್ಲಿಮ್ಸ್ ಅಷ್ಟೇ ಅದಾರ ರೀ, ಒಂದು ನಾಲ್ಕು ಮಂದಿ ಎಂಟು ಮಂದಿ ತಳಗ ನನ್ನ ವಾರ್ಡ್ನಾಗ ತಳಗ ಹಿಂದೂ ಮಂದಿ ಅದಾರ. ತಳಗ ಏಕ್ದಮ್ ಸುಂಕಿತ್ರಿ ಹತ್ತೈತ್ರಿ. ಆ ಅಲ್ಲಿ ನೀರು ಮಾತ್ರ ನಮ್ಮ ವಾರ್ಡ್ಗೆ ನೀರಿಂದ ಮಾತ್ರ ಭಯಂಕರ ಅಭಾವ ಐತ್ರಿ ನೀರು. ಈಗ ನಂದ ಮನ್ಯಾಗ ನೋಡಿರಿ, ಒಂದು ನನಗೆ ಕುಡಿಯಾಕ ನೀರು ಇದ್ದಿದ್ದಿಲ್ಲ ರೀ. ಫಿಲ್ಟರ್ ನೀರು ನೀವು ಬರ್ತೀರ ಅನ್ನೋದು ಬಿಟ್ಲೆ ನಾನು ಒಂದು ಕೊಡ ತೊಗೊಂಬಂದು ನೀರು ಕುಡ್ಸಾಕ ನನಗೆ ಬೇಕಾಗಿತ್ತು ಅಂತೇಳಿ ಒಂದು ನೀರು ಕೊಡ ತೊಗೊಂಬಂದು ಇಟ್ಟೇನಿ. ಎಲ್ಲ ಪೂರ್ತಿ ಟ್ಯಾಂಕ್ ಎಲ್ಲ ಇದ್ರೂ ಏನೇನೇ ಇಲ್ಲ ರೀ, ನೀರಿಂದ ಮಾತ್ರ ಭಯಂಕರ ಅಭಾವ ರೀ. ಹೇಳಿದ ಕೂಡ್ಲೆ ಹ್ಞೂ ಅಂತಾರೆ ರೀ, ಬಿಡಂಗೆ ಇಲ್ಲ ರೀ.
ಶಾಸಕರು ಏನಂತಾರೆ, ಸ್ಥಳೀಯ ಶಾಸಕರು ಇಲ್ಲಿ ಅವರು?
ಶಾಸಕರು ಏನಂತಾರೆ ರೀ, ಆತ್ರಿಪ್ಪ ಮಾಡಿಸ್ತೀವಿ ಮಾಡಿಸ್ತೀವಿ ಅಂತಾರೆ. ಎರಡೂವರೆ ವರ್ಷ ಆತ್ರಿ, ಇನ್ನೂರಿಗೆ ಏನು ಕುಂತಿಲ್ಲ. ನಾವು ಏನಾರು ಜೋಡು ಮಾಡಕ್ಕೆ ಹೋದ್ರೆ ಅಲ್ಲಿ ಏನಂತಾರೆ ಅವರು, ನಾವು ಶಾಸಕರು ಅವ್ರು ಏನಂತಾರೆ, ನಾವು ಚೀಫ್ ಚೀಫ್ ಆಫೀಸರ್ ಏನಂತಾರೆ, ನಮ್ಮ ಇದು ಇದು ಎಮ್ ಎಲ್ ಎ ಆಗಿದ್ದವರು ಅವರು ಏನು ಹೇಳ್ತಾರೆ ಆ ಪ್ರಕಾರ ನಾವು ತಿಳ್ಕೊಂಡು ಮಾಡ್ಕೊತ ಹೋಗ್ತೀವಿ. ನೀವು ಹೆಚ್ಚಿಂದ ಮಾತಾಡಬೇಡ್ರಿ, ನೀವು ಮಾತಾಡ್ರಿಲ್ಲ ಮಾತಾಡಿರಿ, ಮಾತಾಡಿ ನೀವು ಹೋಗಿಬಿಡ್ರಿ ಅಂತಾರೆ ರೀ. ಆಫೀಸ್ನಾಗ ಹೋದ ತಕ್ಷಣ ನಾವು ಮೆಂಬರ್ಗಳು ಹೋದ್ರೂ ಏನಿದ್ದಿದ್ದು ಮಾತಾಡ್ರಿ, ಅವ್ರು ಅನ್ನೋದು ಕರೆಕ್ಟ ರೀ. ಏನಿದ್ದಿದ್ದು ಮಾತಾಡಿ ನೀವು ಆತಲ್ರಿ ಮಾತಾಡೋದು ಹೋಗ್ರಿ, ಮತ್ತೇನಾರು ಮಾತಾಡೋದಿದ್ರೆ ಬರ್ರಿ, ಬೇರೆದ್ದವ್ರು ಬರೋಕೆ ಅವಕಾಶ ಕೊಡಿರಿ ಅಂತಾರೆ. ಅವ್ರೇನು ತೊಂದರೆ ನಮಗೆ ಬ್ಯಾ ನೀವು ಎದ್ದು ಹೋಗ್ರಿ ಅನ್ನೋದಕ್ಕೆ ಏನು ಬೇಜಾರಾಗಿಲ್ಲ ರೀ. ಮೆಂಬರ್ಗಳಿಗೆ ಹಂಗೆ ಮಾತಾಡ್ತಾರೆ ರೀ ಅವರು.
ಸರಿ ಸರ್, ಈಗ ಈ ಕ್ಷೇತ್ರದಲ್ಲಿ ನಿಮ್ಮ ಶಾಸಕರು ಇಲ್ಲ ಯಾಕೆ ಬ ಬಿ ಜೆ ಪಿ ಸರ್ ಶಾಸಕರಿದ್ದಾರೆ, ಮಾಜಿ ಮುಖ್ಯಮಂತ್ರಿ, ಮಾಜಿ ಸಚಿವ ಬಸವರಾಜ ಬೊಮ್ಮಾಯಿ ಹಾಲಿ ಶಾಸಕರು ಕೂಡ ಇದ್ದಾರೆ.
ಇಲ್ಲ ರೀ. ಹಾಂ ಹ್ಞೂ ಹ್ಞೂ ರೀ ಹ್ಞೂ ರೀ.
ಅವರಿಂದ ನಿಮ್ಮ ವಾರ್ಡಿಗೆ ಏನಾದರೂ ಅನುದಾನಗಳನ್ನು ಬಂದಿದ್ದಾವ? ನೀವೇನಾದ್ರು ತರುವಂಥ ಪ್ರಯತ್ನಗಳನ್ನು ಮಾಡಿದಾರ?
ಅನುದಾನಗಳು ಏನು ಮಾಡ್ಯಾರ ಅವರು, ಮೊದಲಿಲ್ಲೇ ಯಾರ್ಯಾರು ಬಿ ಜೆ ಪಿಯವರು ಇದ್ದವರು ಹೋಗಿದ್ದವ್ರಿಗೆ ಅನುದಾನ ಕೊಟ್ಟಾರ್ರಿ ಅವರು, ಕೊಟ್ಟಿಲ್ಲ ಅಂತಲ್ರಿ. ಅವ್ರೇನಂತಾರೆ, ಜಾತಿ ಪಕ್ಷ ಅದು ಇದು ನೋಡಬೇಡ್ರಿ, ಏನಾರು ಬೇಕಾತಂದ್ರೆ ನನ್ನಂತಲ್ಲಿ ಡೈರೆಕ್ಟ್ ಬರ್ರಿ ಕೊಡ್ತೀವಿ ಅಂತ ಅಂತಾರೆ ಅವ್ರು. ಯಾರೀ ಬಿ ಜೆ ಪಿ ಅವ್ರಿಗೆ.
ಹ್ಞೂ
ನಾವು ಕಾಂಗ್ರೆಸ್ನವರು ಅಂಕ್ರ ಇನ್ನೂವರೆಗೆ ಈಗ ನೋಡಿರಿ, ನಾನು ಮೂವತ್ತು ವರ್ಷ ಆತ್ರಿ ಇದ್ರಾಗಿದ್ದು, ಈಗ ಮ ಈಗ ಎರಡೂವರೆ ವರ್ಷ ಆತ್ರಿ.
ಹ್ಞೂ
ಈಗ ಇದ್ರಾಗ ನಮ್ಮ ಹೆಣ್ಮಕ್ಳು ಇದು ಮೆಂಬರಾಗಿ ಬಂದಾರ್ರಿ. ನಾ ಅವ್ರು ಬ ಸದಸ್ಯರಾಗ್ರಿ ಬ ಆಗಿದ್ದಕ್ಕೆ ಅವ್ರಂತಲ್ಲಿ ಇನ್ನೂವರೆಗೆ ಈಗ ಎಲ್ಲ ಜನ ಅದಾರಲ್ರಿ ಬಿ ಜೆ ಪಿ ಜನ, ಒಂದು ಸಲನೂ ಅವ್ರಿಗೆ ಮಾತಾಡಿಲ್ಲ ರೀ ನಾನು, ಒಂದು ಸಲನೂ ಭೇಟಿ ಆಗಕ್ಕೆ ಕೊಟ್ಟಿಲ್ಲ ರೀ.
ಪುರಸಭೆ ಸದಸ್ಯರಾಗಿ.
ಭೇಟಿ ಆಗಕ್ಕೆ ಹೋಗ್ತೀನಿ ರೀ, ಮಾತಾಡೋಕೆ ಕೊಡಂಗಿಲ್ಲ ರೀ. ಅವ್ರು ಬಿ ಜೆ ಪಿಯವರು ಇದ್ರೂ ನಮ್ಮ ಸಕ್ಸಸ್ಸರಲ್ರಿ, ಅವ್ರಿಗೆ ಮಾತಾಡ್ಬೇಕು, ನಾವು ಮಾತಾಡಿ ಮಾತಾಡಬೇಕು, ಮಾತಾಡೋಕೆ ಕೊಡಂಗಿಲ್ಲ ರೀ ಅವ್ರು.
ಹ್ಞೂ
ಯಾವುದು ಇದ್ದಿದ್ರು ಮಾತಾಡೋಕೆ ಕೊಡಂಗಿಲ್ಲ. ಮುಂದೆ ಬಂದು ಇಪ್ಪತ್ತು ಮಂದಿ ನಿಂತು ಬಿಡ್ತಾರೆ ರೀ.
ಹ್ಞೂ
ಅವರು ಎಮ್ ಎಲ್ ಎ ಇಲ್ಲಿಂದ ಹೋಗ್ತಾರೆ, ಹೋದ್ರೂ ನಾವು ಅವರು ಮಾತಾಡೋಕೆ ರೆಡಿ ಅದಾರ ರೀ, ನಮಗೆ ಮಾತಾಡೋಕೆ ಕೊಡಂಗಿಲ್ಲ ರೀ ಅವರು.
ಹ್ಞೂ ಹ್ಞೂ ಹ್ಞೂ
ಏನಾರ ಇಂಥವು ಸಮಸ್ಯೆ ಇದ್ದರೆ ಮತ್ತು ಅವ್ರಿಗೆ ಹೇಳ್ಬೇಕಲ್ರಿ, ಸಮಸ್ಯೆ ಇದ್ದಿದ್ದು ಬಗೆಹರ್ಸಕ್ಕೆ ಹೇಳಕ್ಕೆ ಕೊಡಂಗಿಲ್ಲ ರೀ.
ಹೌದು.
ಅಡ್ಡ ಅಡ್ಡ ಬಂದು ಜನ ಕುಲ್ ಇದು ಮಾಡಿಬಿಡ್ತಾರೆ ರೀ. ಮತ್ತು ಡಾನೆಬಾಗ್ ನೀ ಸುಮ್ಕಿರ, ಡಾನೆಬಾಗ್ ನೀ ಸುಮ್ಕಿರ, ನಾವು ಸ್ವಲ್ಪ ಸ್ಲೋ ಮಂದಿರಿ, ಜಿ ಜೋರ್ಲಿಂದ ಪವರ್ಲಿಂದ ಹೋಗಂಗಿಲ್ಲ, ಸ್ಲೋ. ಯಾವುದು ಇದ್ರಾಗ ಫಂಕ್ಷನ್ನಾಗ ಹೋದ್ರು ಸಹಿತ ಮುಂದೆ ಮುಂದೆ ಇದು ಅವರು ಏನು ಮೆಂಬರ್ ಇರಂಗಿಲ್ಲ ಏನಿಲ್ಲ ರೀ. ಹಂಗೆ ಮುಂದೆ ಮುಂದೆ ಹೋಗಿ ದಬಾಶ್ ಪುಟು ತಕ್ಕೊಳ್ಳೋದು ಬರೋದು. ನಾ ಅಂಕರ ಹಿಂದೆ ಹಿಂದೆ ಇರ್ತೀನಿ ರೀ ಸುಮ್ಮನೆ.
ಹ್ಞೂ
ಅವರು ಮುಂದೆ ಬಾ ಅಂದ್ರೆ ಅತ್ತ ಸೈಡ್ ಹೆಚ್ಚಿಂದ ಅದ್ರಾಗ ನಾನು ಇದು ಮಾಡಕ್ಕೆ ಹೋಗಂಗಿಲ್ಲ ರೀ. ಅವ್ರಿಗೆ ಪುಟು ತಕ್ಕೊಳ್ಳೋದ್ರಾಗ ಇದು ಮಾಡಕ್ಕೆ ಹೋಗಂಗಿಲ್ಲ ರೀ. ಏನಿದ್ದಿದ್ದು ನಿಯತ್ತಿಲಿಂದ ಕೆಲಸ ಮಾಡೋದು, ಜವಾಬ್ದಾರಿಲಿಂದ ಕೆಲಸ ಮಾಡೋದು. ನನ್ಗೆ ಈಗ ಗಾಡಿ ತೊಂಬ ಅಂತಾರೆ ರೀ ನಮ್ಮ ಕಾಂಗ್ರೆಸ್ನವರು. ನಾನು ಸಿರ್ಸಿಗೆ ಹೋಗಿದ್ದೆ ರೀ ಮೊನ್ನೆ. ನಾನು ಸಿರ್ಸಿಲಿಂದ ಹಂಗೆ ಅವ್ರು ಅಂದ್ರೆ ಗಾಡಿ ತೊಗೊಂಬ ಅಂದ್ರೆ ನಮ್ಮ ನಮ್ಮ ತಳಗ ಸ ಇವರು ಕುರುಬರು ಪಕ್ಕಿ ಸಮಾಜದವ್ರು ನಮ್ಮ ವಾರ್ಡ್ನಾಗ ಅದಾರ ರೀ, ಒಂದು ಹದಿನಾಲ್ಕು ಮಂದಿ ಅದಾರ ರೀ. ಅವ್ರು ಏನು ಮಾಡ್ಯಾರ ರೀ, ಎರಡು ಗಾಡಿ ತುಂಬ್ಕೊಂಡು ಹೋಗ್ಯಾರ ರೀ. ನಾನು ಬೇಕಾದ್ರೆ ನಿಮ್ಗೆ ಗಾಡಿ ದುಡ್ಡು ಕೊಡ್ತೀನಿ ಒಯ್ರಿಪ್ಪ ಅಂದ್ರೆ ಏನಂದ್ರೆ ನಮ್ಮದು ಪಕ್ಷ ಬೇಕು ನಮ್ಗೆ, ದುಡ್ಡು ಮುಖ್ಯ ಇಲ್ಲ, ನಮ್ದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಹೋಗಲಿ, ನಾನು ನಾವು ಬರ್ತೀವಿ, ನೀನು ಬಾರಪ್ಪ ಅಂದ್ರೆ ನಾನು ಬರಾಕುಂತೀನಿ ರೀ. ಒಂದು ಐದಾರು ಮಂದಿಗೆ ತೊಗೊಂಡು ನಾನು ಬರಾಕುಂತೀನಿ ಸಿರ್ಸ್ಯಾಗದಿಂದ, ಸಿರ್ಸಿಲಿಂದ ಬರಾಕುಂತೀನಿ ತಡಸ್ಗೆ ಅಂತ ಹೇಳಿ ಓಡಿ ಮೊನ್ನೆ ಹೋಗಿ ಬಂದ್ವಿ ರೀ. ಮತ್ತು ಹುಬ್ಳಿಗೆ ಸಮೇತ ಹೋದೆವು ರೀ. ಹುಬ್ಳಿಗೆ ನಡು ಆದಾಗ ನಿಂತೀವಿ ರೀ. ಪಬ್ಲಿಕ್ ಜಾಮ್ ಆಗಿಬಿಟ್ಟಿತ್ತು ರೀ, ಅಷ್ಟು ಜಾಮ್ ಆಗಿತ್ತು ರೀ. ಭಾಳ ಚಲೋ ಪ್ರಚಾರ ಆತು ರೀ. ನಮ್ಮ ಕಾಂಗ್ರೆಸ್ ಸರ್ಕಾರ ಬರಬೇಕು, ಭಾಳ ಒಳ್ಳೇದಾಗಬೇಕು, ಎಲ್ಲರಿಗೆ ಒಳ್ಳೆ ರೀತಿಲಿಂದ ನೋಡ್ಬೇಕು ರೀ, ನಾವು ಅಲ್ಲಿ ಒಳ್ಳೆ ರೀತಿಲಿಂದ ಇರ್ಬೇಕು ರೀ.
ಸರಿ ಸರಿ ಸರ್, ನಿಮ್ಮ ವಾರ್ಡ್ನಲ್ಲಿ ಎಷ್ಟು ಜನರಿಗೆ ಆಶ್ರಯ ಮನೆ ಕೊಡಿಸುವಂಥ ಪ್ರಯತ್ನಗಳು ಮಾಡಿರಿ?
ಹ್ಞೂ
ಬಂದಾವು ಬಂದಿಲ್ಲೋ, ನಿಮಗೆ ಯಾರ್ಯಾರು ಮನವಿ ಕೊಟ್ಟಾರ್ರಿ?
ಬಂದವ್ರು ಬಂದಾರ್ರಿ. ನಾನಂಕರ ಐದೈದು ಲಕ್ಷ ರೂಪಾಯಿ ಒಂದು ಇಪ್ಪತ್ತು ಹಾಕಿದ್ರಿ ಸರ್.
ಹ್ಞೂ
ಅವರು ಏನಂದಾರೆ, ನನ್ನ ವಾರ್ಡ್ನಾಗ ಇಪ್ಪತ್ತು ಹಾಕಿದ್ರು ಇಪ್ ಹದಿನೇಳು ಮಂದಿ ಬೇಡ ಅಂದರು. ನಾನು ಒಂದು ರೂಪಾಯಿನ ಅವ್ರಂತೇಳಿ ತೊಗೊಂಡಿಲ್ಲ ರೀ. ಹದಿನೇಳು ಮಂದಿ ಬೇಡ ಅಂದ್ರೆ ನನ್ನ ಮನೆ ಪಕ್ಕದಾಗ ಒಂದು ಬಿತ್ತು ರೀ, ಮತ್ತು ಹಿಂದೆ ಎರಡು ಬಿದ್ದವ್ರಿ ಕುರಿಯವರು, ಅವರು ಮೂರು ಬಿದ್ದವ್ರಿ. ನಾನು ಎಲ್ಲ ಬಿದ್ದಿದ್ದು ರೀ. ಅವರು ಅವ್ರು ಬೇಡ ಅಂದ್ರೆ ತಗ ಬಿದ್ದು ತೆಗೆದ್ರೆ ಮೂರು ಅಂಕರ ನಾನು ಒಂದು ರೂಪಾಯಿ ತೊಗೊಳ್ಳಿಲ್ಲ ಅದು ಮಾಡಿಕೊಟ್ಟೇನಿ ರೀ.
ಸರಿ.
ಐದೈದು ಲಕ್ಷ ರೂಪಾಯಿ ಮನೆ ಮಾಡಿಕೊಟ್ಟೇನಿ ರೀ.
ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ ಏನಿದಾವೆ?
ಹ್ಞೂ ರೀ,
ಶಕ್ತಿ ಬಸ್ ಫ್ರೀ, ಅನ್ನಭಾಗ್ಯ ಮತ್ತು ಎರಡು ಸಾವಿರ ರೂಪಾಯಿ ಕರೆಂಟ್ ಬಿಲ್ ಉಚಿತ, ಯುವ ನಿಧಿ.
ಹ್ಞೂ ರೀ, ಹ್ಞೂ ರೀ.
ಈ ಗ್ಯಾರಂಟಿಯನ್ನು ನಿಮ್ಮ ವಾರ್ಡಿನಲ್ಲಿ ಜನ ಏನು ಅಂತ ಇದ್ದಾರೆ ಈ ಗ್ಯಾರಂಟಿ ಬಗ್ಗೆ?
ಏನಂತ ಭಾಳ ಖುಷಿ ಪಡ್ತಾರೆ ಈ ವಾರ್ಡ್ನಾಗ. ನಾನು ನಮ್ಗೆ ಏನು ಮಾಡ್ಯಾರ ರೀ, ನೀವು ಸತಾ ನೀವು ನಿಮ್ಮ ಹೆಣ್ಮಕ್ಳು ಹೋಗಿ, ನಾನು ಐದಾರು ಮಂದಿ ಕರ್ಕೊಂಡೋಗಿ, ನಮ್ಮ ಮಿಸ್ಸಸ್ ಕರ್ಕೊಂಡೋಗಿ, ನಾನು ಸತಾ ಮನೆ ಮನೆಗೆ ಅವ್ರು ಕೊಟ್ಟು ಗಾರ್ ಗ್ಯಾರಂಟಿಗಳು ಕಾರ್ಡ್ ತಗೋರಿ, ಪುಟು ಪುಟು ಸಮೇತ ಹಾಕಿ ಕಳಿಸಿ ಮನೆ ಮನೆಗೆ. ಇನ್ನು ಇಂಥ ವಾರ್ಡ್ನಾಗ ಇದು ನಂದು ವಾರ್ಡ್ ಸಣ್ಣದು ರೀ. ನಾ ಏನು ಮಾಡ್ತೇನೆ ರೀ, ನಾನು ದುಡ್ಡಿಂದ ಇದು ಮಾಡಂಗಿಲ್ಲ ರೀ. ನಮ್ಮ ಪರಮಾತ್ಮ ಭಾಳ ಒಳ್ಳೆಯ ರೀತಿಲಿಂದ ಇಟ್ಟಾನ ರೀ. ನಾವು ಕೊಡೋದು ಚ ಮಾಡ್ಬೇಕು ರೀ, ತೊಗೊಳೋದು ಮಾಡಂಗಿಲ್ಲ ರೀ. ನಾವು ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಅವ್ರು ಏನಂತಾರೆ, ಈಗ ಮತ್ತೆ ಕಾರ್ಡ್ ನಾವು ಕೊಡ್ಬೇಕಂತ ಹೊಂಟೀವಿ ರೀ. ಕಾರ್ಡ್ ಅವ್ರು ಮತ್ತೆ ಕೊಟ್ಟಾರೆ ನಮ್ಗೆ ಹಂಚ ಗ್ಯಾರಂಟಿ ಕಾರ್ಡ್ ಕೊಡ್ಬೇಕಂತ ಹೊಂಟೀವಿ ರೀ.
ಗ್ಯಾರಂಟಿ ಕಾರ್ಡ್.
ಇವತ್ತು ಸಾಯಂಕಾಲ ಐದು ಗಂಟೆಗೆ ಏಳು ಗಂಟೆ ಮಟ್ಟ ಮುಟ್ಟಿಸ್ತೀನಿ ರೀ. ನಾನು ವಾರ್ಡ್ ಅಂಕರ ಸಣ್ಣದು ರೀ, ಎರಡು ತಾಸ್ನಾಗ ಮುಗಿದು ಬಿಡ್ತೈತೆ ರೀ ವಾರ್ಡ್. ಅವರು ಒಳ್ಳೇದ ಬಯಸ್ತಾರೆ ರೀ, ಕೆಟ್ಟ ಅನ್ನಂಗಿಲ್ಲ ರೀ. ನಾನು ಅವರು ಹೋದ್ಗುಟ್ಲೆ ಭಾಳ ಸಂತೋಷದಿಂದ ನಾನು ಕರೆದು ಒಂದು ಗಿಲಾಸ್ ನೀರು ಕೊಟ್ಟು ಕಳಿಸ್ತಾರೆ ರೀ.
ಸರಿ ಸರ್, ಈ ಐದು ಗ್ಯಾರಂಟಿಯಿಂದ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಒಲವು ಬರ್ಬೋದು, ಎಷ್ಟು ಯಶಸ್ಸಾಗಬಹುದು?
ಹ್ಞೂ.
ನಿಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲಲಿಕ್ಕೆ ಏನೆಲ್ಲ ಕೆಲಸದಿಂದ ಮತ್ತು ವಿನೋದ್ ಅಸೂಟಿ ಯಾವ ರೀತಿ ಪ್ರಚಾರಕ್ಕೆ ಜನ ಒಪ್ಕೊಂತಾ ಇದ್ದಾರೆ ಹೊಸ ವ್ಯಕ್ತಿನ?
ವಿನೋದ ಅಸೂಟಿ ಭಾಳ ಒಳ್ಳೆಯ ವ್ಯಕ್ತಿ ರೀ. ಮೊನ್ನೆ ನೋಡಿರಿ ನಮ್ಮದು ಅಸು ಒಬ್ಬರು ಶ ಈ ಥರದ ಹರಿಜನ ಹುಡುಗ, ಒಬ್ಬರು ಚಲೋ ಮಂದಿ ರೀ, ಅವ ಮೆಂಬರ್ ಇದ್ದ ರೀ. ಅವರು ಒಂದೇ ಫೋನ್ ಕರೆದ ಕೂಡಲೇ ಬಂದರು. ನಮಗೆಲ್ಲ ಮೆಂಬರ್ ಕರೆಸಿ ಸನ್ಮಾನ ಮಾಡಿ ಅವ್ರಿಗೆ ಕಳಿಸಿದ್ವಿ. ನಕ್ಕೊಂತ ಅವ್ರ ಜೊತೆಗೆ ಮಾತಾಡಿದ್ರೆ ಬರೀ ನಕ್ಕೊಂತ ಇರ್ತಾರೆ ರೀ. ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ವ್ಯಕ್ತಿ, ಭಾಳ ಒಳ್ಳೆ ವ್ಯಕ್ತಿ ರೀ. ದರ್ವೊಂದು ಜಾಗ ನಮ್ಮ ಪಠಾಣ್ ಸಾಹೇಬ್ರು ಅದಾರಲ್ಲ ರೀ, ಅವ್ರು ಕರೆದ ಕೂಡ್ಲೆ ಒಂದು ಒಂದು ಫೋನ್ ಕರೆದ ಕೂಡ್ಲೆ ಬರ್ತಾರೆ. ನಾವು ಅವ್ರಿಗೆ ಒಂದು ಫೋನ್ ಮಾಡಿದ್ಕೂಡ್ಲೆ ಅವ್ರಂತಲ್ಲಿ ಹೋಗಿ ಎಲ್ಲೆಲ್ಲೇ ಪ್ರಚಾರ ಮಾಡ್ಬೇಕು, ಎಲ್ಲೆಲ್ಲೆಲ್ಲ ಅವ್ರ ಜೊತೆಗೆ ಹಿಂದೆ ಗುಟ್ಲೆ ಒಂದೇ ಫೋನ್ ಹೊಡೆದ ಕೂಡ್ಲೆ ಹೋಗ್ಬಿಡ್ತೀವಿ ರೀ. ನನ್ನ ಬೈಕ್ ಐತ್ರಿ, ಬೈಕ್ ತೊಗೊಂಡು ಎಲ್ಲೇ ನಿಂದ್ರೋದು ಅಲ್ಲಿ ನಿಂದಿರ್ತಿ, ಆದ್ರೆ ಅವ್ರ ಕಾರ್ನಾಗ ಹೋಗಿ ಪ್ರಚಾರ ಮಾಡಿ ಬರ್ತೀವಿ ರೀ. ಎಲ್ಲ ಕಡೆನೂ ನಮ್ಮ ಕಾಂಗ್ರೆಸ್ ಬರಬೇಕು ರೀ ಸರ್, ಬಂದ್ರೆ ಭಾಳ ಒಳ್ಳೇದು.
ಸರಿ, ಈಗ ಇಪ್ಪತ್ತು ವರ್ಷದಿಂದ ಜೋಶಿಯವರು ಏನು ಅಭಿವೃದ್ಧಿ ಮಾಡಿದ್ದಾರೆ?
ಹ್ಞೂ ರೀ.
ನಿಮ್ಮ ನಿಮ್ಮ ಬಂಕಾಪುರಕ್ಕೆ ಏನು ಕೊಟ್ಟಿದ್ದಾರೆ ಅವರು?
ಏನೇನು ಮಾಡಿಲ್ಲ ಸರ್, ಏನು ಕೊಟ್ಟೇ ಇಲ್ಲ ರೀ. ಅವ್ರ ಮಖ ಸಹಿತ ನೋಡಿಲ್ಲ ಸರ್ ನಾವು, ಮಖ ಸಹಿತ ನೋಡಿಲ್ಲ ಅವ್ರಿಗೆ. ಮೊನ್ನೆ ಅದು ಇದರ ಪ್ರಚಾರದಾಗ ಫೋಟೋನಾಗ ಬ ಮೊಬೈಲ್ನಾಗ ಬಂದಿತ್ತು, ಆವಾಗ ನೋಡಿದ್ರಿ. ಅವಕ್ಕಿಂತ ಮುಂಚೆ ನೋಡೇ ಇಲ್ಲ ರೀ ಅವ್ರಿಗೆ. ಅವ್ರು ಬಂದೇ ಇಲ್ಲ ರೀ ಇಲ್ಲೇ, ನಿಜವಾಗಿ ಏನು ಬಂದೇ ಇಲ್ಲ ರೀ ಇಲ್ಲೇ. ಅದ್ರ ಸಂಬಂಧ ಭಾಳ ಸಮಸ್ಯೆ ಆಗೈತೆ ರೀ. ನಮ್ಮ ಕಾಂಗ್ರೆಸ್ ಸರ್ಕಾರ ಬರಬೇಕು. ಬಂದರೆ ಈಗ ಮತ್ತು ಎಂಟು ಸಾವಿರ ನಾಲ್ಕುನೂರು ರೂಪಾಯಿ ತಿಂಗಳ ತಿಂಗಳ ಬರ್ತೈತೆ ರೀ, ಪ್ರತಿ ಸಮಯದ ಬರ್ತೈತೆ ರೀ. ಒಂದೊಂದು ಲಕ್ಷ ರೂಪಾಯಿ ಕೊಡ್ತಾರೆ ರೀ. ನಮ್ಗೆ ರೈತರಿಗೆ ಬೆಳೆ ಸಾಲ ಮನ್ನಾ ಮಾಡ್ತಾರೆ ರೀ, ದರ್ವ ಬೆಳೆ ಸಾಲ ಮನ್ನಾ ಮಾಡ್ತಾರೆ ರೀ.
ಬೆಳೆ ಸಾಲ, ಹಾಂ
ಭಾಳ ಒಳ್ಳೆಯ ರೀತಿಲಿಂದ ನಡ್ಸ್ಕೊಂತಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಸಲೀಂ ಅಹ್ಮದ್ ಸಾಹೇಬರು, ಎಲ್ಲ ವ್ಯಕ್ತಿ ಪಠಾಣ್ ಸಾಹೇಬರು, ಅವ್ರು ಭಾಳ ಒಳ್ಳೆಯ ರೀತಿಲಿಂದ ಕೆಲಸ ಮಾಡಾವಂತಾರೆ ರೀ. ತಮ್ದು ಖರ್ಚು ಮಾಡಿ ಓಡಾಡೋದು ಕೆಲಸ ಮಾಡಾಕುಂತಾರೆ ರೀ. ಕೈಲಿಂದ ಒಂದು ನೀರು, ಒಂದು ನೀರಿನ ಬಾಟ್ಲಿ ಕುಡಿಸಿ ಊಟ ಮಾಡಿಸಿ ಕಳ್ಸೋದು ವಾ ಕೆಲಸ ಮಾಡ್ತಾರೆ.
ಸರಿ, ಬೊಮ್ಮಾಯಿ ಅವರ ಕೊಡುಗೆಗಳನ್ನು ಈ ಬಂಕಾಪುರಕ್ಕೆ ಮತ್ತು ಈ ನಿಮ್ಮ ವಾರ್ಡಿಗೆ ಏನೇನು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅವರು?
ನಮ್ಮ ವಾರ್ಡ್ನಾಗ ಅಂಕ್ರ ಏನು ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ. ನಮ್ಮ ಸಮಾಜದವರು, ಮಸೂತಿಯವರು, ಮದರ್ಸಗಳು ಹೋಗಿದ್ದವ್ರಿಗೆ ಅವ್ರಿಗೆ ಹೋ ಅವ್ರ ಮನೆ ತನಕ ಹೋಗಿದ್ದ, ಆಫೀಸ್ ತನಕ ಹೋಗಿದ್ದವ್ರಿಗೆ ಹೊಳ್ಳಿ ಕಳ್ಸಿಲ್ಲ ರೀ. ಏನಾರ ಏನಾರ ಕೊಟ್ಟು ಕಳ್ಸ್ಯಾರ ರೀ ಸರ್.
ಬಟ್ ಅನುದಾನ ಏನಾದರೂ ಒಂದು ಕೊಟ್ಟೆ ಕೊಡೋದು.
ಕೊಡ್ತಾ ಕೊಡ್ತಾರೆ, ಕೆಟ್ಟ ಕೆಟ್ಟ ಭಾವನಾ ಅಂಕ್ರ ಇಲ್ಲ ರೀ ಸರ್.
ಸರಿ ಸರ್, thank ಸರಿ ಹಜರ್ ಸಾಹೇಬ್ರೆ, ಕೊನೆಯದಾಗಿ ನಿಮ್ಮ ವಾರ್ಡಿನ ಹದಿನೈದನೇ ವಾರ್ಡಿನ ಮತ ಬಾಂಧವರಿಗೆ ಮತ್ತು ಈ ಬಂಕಾಪುರ ಪಟ್ಟಣದ ಮತ ಬಾಂಧವರಿಗೆ ಈ ಬಾರಿ ನಿಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ತಾವು ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ?
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಈ ಬಾರಿ ಮತ ಹಾಕಬೇಕು ಬ್ಯಾಡು, ಯಾವ ರೀತಿ ಮತ ಹಾಕಬೇಕು ಅನ್ನೋ ವಿಚಾರ ಬಗ್ಗೆ ಮನವಿ ಯಾವ ರೀತಿ ಮಾಡ್ಕೊಂತೀರಿ?
ಅವ್ರಿಗೆ ಮನೆ ರೀ, ಅವ್ರ ಮನೆ ಮನೆಗೆ ಹೋಗಿ ಅವರು ಮೊಬೈಲ್ ನೋಡಾಕುಂತಾರೆ ರೀ, ಟಿ ವಿಗಳು ನೋಡಾಕುಂತಾರೆ. ಅವ್ರದ್ದು ಚಲೋದು ಏನೈತಿ, ಕೆಟ್ಟದ್ದು ಏನೈತಿ ಎಲ್ಲ ಅವ್ರಿಗೆ ತಿಳಿಯಾಕುಂತೈತೆ ಸರ್. ಈಗ ನಾನು ಮನೆ ಮನೆಗೆ ಹೋಗಿ ಈಗ ನಾಲ್ಕೈದು ದಿವಸದಾಗ ಈಗ ಇಲ್ಲಿ ಇಲ್ಲಿ ಇವತ್ತಿಲಿಂದ ಅವ್ರ ಮನೆ ಮನೆಗೆ ಹೋಗಿ ಅವು ಗ್ಯಾರಂಟಿಗಳು ಕಾರ್ಡ್ ಕೊಟ್ಟಾರೆ ಸರ್. ಮನೆ ಮನೆಗೆ ಹೋಗಿ ಅವ್ರಿಗೆ ನಮಸ್ಕಾರ ಹೇಳಿ, ನೀವು ಕಾಂಗ್ರೆಸ್ಗೆ ಹಾಕ್ರಿ, ನಿಮ್ಗೆ ಎಂಟು ಸಾವಿರ ನಾಲ್ಕುನೂರು ರೂಪಾಯಿ ತಿಂಗ್ಳಿಗೆ ಬರ್ತೈತೆ ರೀ, ನಿಮ್ಮದು ಚಲೋ ಕೆಲಸ ಆಗೋದು ಇತ್ತು ಐತಿ ರೀ, ಬೆಳೆ ಸಾಲ ಮನ್ನಾ ಆಗ್ತೈತಿ, ದರೊಂದು ನಿಮ್ಗೆ ಮಕ್ಕಳಿಗೆ ನೌಕರಿ ಸಿಗ್ತೈತಿ, ಚಲೋ ಮುಂದೆ ಬರೋದು ಚಲೋ ವ್ಯಕ್ ಚಲೋ ಆಗ್ತೈತಿ ರೀ, ಒಳ್ಳೇದಾಗ್ತೈತಿ, ನೀವು ಕಾಂಗ್ರೆಸ್ ತರಲೇಬೇಕಂಥೇಳಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೊಂಡು ಬರ್ತೀವಿ ಸರ್.
Thank you sir, ತುಂಬ ಧನ್ಯವಾದಗಳು ಹಜರ್ ಸಾಹೇಬ್ರೆ, ಇಷ್ಟೊತ್ತವರೆಗೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಹ್ಞೂ ಹ್ಞೂ ರೀ.
ನಮಸ್ತೆ, ಜೈ.